ಹಲೋ, ನಮಸ್ಕಾರ ಸ್ನೇಹಿತರೆ. ನಿನ್ನೆ ಆಡಿದ ಮೊದಲನೇ ಪಂದ್ಯದಲ್ಲಿ ವರುಣ್ ಚಕ್ರವರ್ತಿ ಅವರು 51 ವರ್ಷದ ಹಳೆಯ ದಾಖಲೆಯನ್ನು ಮುರಿದಾಕಿದ್ದಾರೆ. ಏನಂತ ದಾಖಲೆ ತಿಳ್ಕೊಬೇಕಾ? ಈ ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕನ್ನ ದಬಾಯಿಸುತ್ತಿ. ನಿನ್ನೆ ವರುಣ್ ಚಕ್ರವರ್ತಿ ಅವರು ಪಾದಾರ್ಪಣೆ ಮಾಡಿದ್ರು. ನಮ್ಮ ಸರ್ ಜಡೇಜಾ ಅವರು ಕ್ಯಾಪ್ ಕೊಟ್ಟರು. ತುಂಬ ಚೆನ್ನಾಗಿ ಟಿ20ಲಿ ಬೌಲಿಂಗ್ ಮಾಡಿದ್ರು ಅಂತ ನಿನ್ನೆ ಒನ್ ಡೇ ಡೆಬ್ಯೂಗೆ ಚಾನ್ಸ್ ಕೊಟ್ಟರು. ಇವ್ರು ಏನಕ್ಕೆ ದಾಖಲೆ ಮಾಡಿದ್ರು ಅಂತಂದರೆ, ನಮ್ಮ ಭಾರತದಲ್ಲಿ ಇವರೇ ಹಿರಿಯ ಆಟಗಾರ ಅಂತಂದರೆ 33 ವರ್ಷ 164 ದಿನ ಆದಮೇಲೆ ಡೆಬ್ಯೂ ಆಗ್ತಾ ಇರೋದು, ಪಾದಾರ್ಪಣೆ ಮಾಡ್ತಾ ಇರೋದು ಒನ್ ಡೇ ಇದಕ್ಕೆ. ಇದಕ್ಕಿಂತ ಮುಂಚೆ 1974ನೇ ಇಸ್ವಿಯಲ್ಲಿ ವಿಕೆಟ್ ಕೀಪರ್ ಆದ ಫಾರೂಕ್ ಇಂಜಿನಿಯರ್ ಅನ್ನೋ ವ್ಯಕ್ತಿ 36 ವರ್ಷ 138 ದಿನ ಆದಮೇಲೆ ಅವರು ಒನ್ ಡೇಗೆ ಡೆಬ್ಯೂ ಮಾಡ್ತಾರೆ. ಇವರೇ ನೋಡಿ, ಇವರೇ ಫಾರೂಕ್ ಇಂಜಿನಿಯರ್ ಅಂತ. ಇವರೇ ಇಂಡಿಯಾದಲ್ಲಿ ಪ್ರಥಮ ಸ್ಥಾನದಲ್ಲಿರೋದು. ಇದಕ್ಕಿಂತ ಮುಂಚೆ ನಮ್ಮ ಮಾಜಿ ನಾಯಕರಾದ ಅವರು 1974ನೇ ಇಸ್ವಿಲೇ ಡೆಬ್ಯೂ ಮಾಡಿದ್ರು. ಇವರೇ ಅಜಿತ್ ವಾಡೇಕರ್ ಅಂತ. ಇವರು 33 ವರ್ಷ 103 ದಿನ ಆದಮೇಲೆ ಡೆಬ್ಯೂ ಮಾಡಿದ್ರು. ಇವರು ಎರಡನೇ ಸ್ಥಾನದಲ್ಲಿದ್ದರು. ಈಗ ಆ ದಾಖಲೆಯನ್ನು ಮುರಿದಾಕಿ ನಮ್ಮ ವರುಣ್ ಚಕ್ರವರ್ತಿಯವರು ಬಂದಿದ್ದಾರೆ. ಈಗ ಎರಡನೇ ಸ್ಥಾನದಲ್ಲಿದ್ದಾರೆ 33 ವರ್ಷ 164 ದಿನ ಆದಮೇಲೆ. ಹೆಂಗೋ ಡೆಬ್ಯೂ ಆಯಿತು, ತುಂಬ ಒಳ್ಳೆಯದಾಗಲಿ. ನಮ್ಮ ಭಾರತ ಎಲ್ಲ ಮ್ಯಾಚು ಗೆಲ್ಲಿ ಅಂತ ನಾವು ಆಶಿಸ್ತಾ ಈ ವಿಡಿಯೋ ಅಷ್ಟಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.